ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T T ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಒಂದು ಕ್ಲಾಸಿನಲ್ಲಿ ನಾನು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಎಸ್, ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪೇಪರ್ ಟು ಇಂಗ್ಲೀಷ್ ಪತ್ರಿಕೆ ಆಗಿರುತ್ತೆ. ಸೊ ಇಂಗ್ಲೀಷ್ ಅಂತಂದಾಗ ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇದು. ಪ್ರಶ್ನೆ ಸಂಖ್ಯೆ ಒಂದರಿಂದ ಮೂವತ್ತು ಕನ್ನಡ ಇರುತ್ತೆ, ಮೂವತ್ತೊಂದರಿಂದ ಅರವತ್ತರವರೆಗೆ ಭಾಷೆ ಎರಡು ಇಂಗ್ಲೀಷ್ ಇರುತ್ತೆ. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ನಾನು ಈ ಒಂದು ಕ್ಲಾಸಲ್ಲಿ ಮಾಡ್ತಾ ಇದ್ದೀನಿ. ಸೊ ನಾನು ಓದ್ತಾ ಇದ್ದೆ, ಸೊ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಆರಂಭದಲ್ಲಿ ಪ್ಯಾಸೇಜ್ ಇರುತ್ತೆ. ಸೊ ಪ್ಯಾಸೇಜ್ ಪ್ಯಾಸೇಜ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳಿರ್ತವು. ಪ್ರಶ್ನೆ ಸಂಖ್ಯೆ ಮೂವತ್ತೊಂದರಿಂದ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಪ್ರಶ್ನೆ ಸಂಖ್ಯೆ ಮೂವತ್ತೊಂದರಿಂದ ಇಲ್ಲಿವರೆಗೆ ಅಂತಂದಾಗ ಇಲ್ಲಿ ಪ್ರಶ್ನೆ ಸಂಖ್ಯೆ ಮೂವತ್ತೈದರವರೆಗೂ ಕೂಡ ಏನಪ್ಪ ಅಂತಂದರೆ ಪ್ಯಾಸೇಜ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳದಾವು. ಇನ್ನು ಮೂರು ಪ್ರಶ್ನೋತ್ತರಗಳು ಗ್ರಾಮರ್ ಪ್ರಶ್ನೋತ್ತರಗಳಾಗಿದೆ. ಆಮೇಲೆ ಅಂದರೆ ಇದು ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂಗೆ ಗ್ರಾಮರ್ ಪ್ರಶ್ನೋತ್ತರಗಳು. ಆಮೇಲೆ ನಂತರದಲ್ಲಿ ಇಲ್ಲಿ ಎಂಟು ಪ್ರಶ್ನೆಗಳಾದವು. ಆಮೇಲೆ ಪೋಯಮ್ ಇದೆ, ಇಲ್ಲಿ ಪೋಯಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಿವೆ. ಸೊ ಅವುಗಳನ್ನು ಕೂಡ ಇಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಎಸ್, ಇಲ್ಲಿ ಪ್ರಶ್ನೆ ಸಂಖ್ಯೆ ಮೂವತ್ತೊಂದು. ನಾ ಪ್ರಶ್ನೆ ಮತ್ತು ಉತ್ತರವನ್ನು ಮಾತ್ರ ಹೇಳ್ತೀನಿ. ಆಲ್ರೆಡಿ ಪ್ಯಾಸೇಜನ್ನು ನೀವೆಲ್ಲ ಓದಿರ್ತೀರಾ. ಬೇಕಂತಂದರೆ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡಿಕೊಂಡು ಪ್ಯಾಸೇಜನ್ನು ಓದಿ ಆಮೇಲೆ ಉತ್ತರವನ್ನು ನೋಡ್ಕೊಳ್ಳಿ. Yes, a peculiar task was offered to Ranga when he was sitting near the market fountain that was ಅಂತಂದಿದೆ. So thirty one ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು option B is right answer ಆಗುತ್ತೆ. To get into the well and bring out the brass pot ಅಂತಂದಿದೆ ಅಲ್ಲ, ಸೊ ಅದು ರೈಟ್ ಆನ್ಸರ್ ಆಗುತ್ತೆ. Yes, thirty second question, the first condition of Ranga for the job offer was ಅಂತಂದಿದೆ. Thirty ಸೆಕೆಂಡ್ಗೆ right answer option D ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. He wanted to see the well first ಅಂತಂದಿದೆ ಅಲ್ಲ, ಸೊ ಇದು right answer. Yes, thirty third questions, the money Ranga expected for his job was ಅಂತಂದಿದೆ. S, thirty third ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಎ ಇಲ್ಲಿ right answer, not less than two rupees ಅಂತಂದಿದೆ. S, thirty fourth ಕ್ವಶನ್ಗೆ ಇದೆಲ್ಲ ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಸ್ ಆಗಿರ್ತವೆ. ಆ ಪ್ಯಾಸೇಜನ್ನು ಓದಿದ್ರೆ ನಿಮಗೆ ಡೈರೆಕ್ಟಾಗಿಯೇ ಉತ್ತರಗಳನ್ನು ಪ್ರಶ್ನೆಗಳನ್ನು ಕೇಳಿರ್ತಾರೆ ಅಂತಂದು ಹೇಳ್ಬೋದು. ಡೈರೆಕ್ಟಾಗಿ ಉತ್ತರಗಳಲ್ಲಿ ನಿಮಗೆ ಸಿಗ್ತವು ಅಂತಂದು ಕೂಡ ಇಲ್ಲಿ ಹೇಳ್ತಾ. ಎಸ್, ತರ್ಟಿ ಫೋರ್ತ್ ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು the thing which offered to silence Ranga was ಅಂತಂದಿದೆ. Yes, option is B, a beedi to smoke ಅಂತಂದಿದೆ. Yes, thirty fifth question, Ranga tried to excuse himself to do this job because ಅಂತಂದಿದೆ. Thirty fifth ಕ್ವಶನ್ಗೆ option C right answer. Okay, he had never gone down to a well before ಅಂತಂದಿದೆ ಅಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. Yes, thirty sixth question, ಎಸ್, ಇಲ್ಲಿ ತರ್ಟಿ ಸಿಕ್ಸ್ತ್, ತರ್ಟಿ ಸೆವೆನ್ ಮತ್ತು ತರ್ಟಿ ಏಯ್ಟ್ ಅದೇ ಪ್ಯಾಸೇಜ್ಗೆ ಸಂಬಂಧಪಟ್ಟಂಗೆ ಗ್ರಾಮರ್ ಕ್ವಶನ್ಸ್ ಇರ್ತಾವೆ. ಓಕೆ, ಎಸ್, ಇಲ್ಲಿ he never thought that his offer would be accepted ಅಂತಂದಿದೆ. The correct opposite of the underline word ಅಂತಂದಿದೆ. So ಇಲ್ಲಿ ಅಕ್ಸೆಪ್ಟೆಡ್ ಐತಲ್ಲ, ಸೊ ಅದರ ಒಂದು ಅಪೋಸಿಟ್ ವರ್ಡನ್ನು ನಾವಿಲ್ಲಿ ಫೈಂಡ್ ಮಾಡಬೇಕು. ಡಿಲೇಡ್, ಇರಿಟೇಟೆಡ್, ರಿಮೂವ್ಡ್, ರಿಜೆಕ್ಟೆಡ್ ಅಂತಂದಿದೆ. ಎಸ್, ಇಲ್ಲಿ ತರ್ಟಿ ಸಿಕ್ಸ್ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ. ಅಕ್ಸೆಪ್ಟೆಡ್ ಅಂದಾಗ ಅದನ್ನು ಏನು ಮಾಡೋದು, ನಾವು ಅಕ್ಸೆಪ್ಟ್ ಮಾಡೋದು ರೀ. ರಿಜೆಕ್ಟ್ ಅಂದರೆ ಅದನ್ನು ನಾವು ತಳ್ಳಿ ಹಾಕೋದು. ಸೊ ಇಲ್ಲಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. Okay, next question, Ranga wanted dash work for the dash rupees ಅಂತಂದಿದೆ. S, ಇಲ್ಲಿ ಮತ್ತು ಟೂ ಮತ್ತು ಟು ಹೋಮೋಫೋನ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಿರ್ತಾರ ಅಂತಂದೇ ಹೇಳಬಹುದು. ಸೊ ಹಾಗಾಗಿ ಇಲ್ಲಿ ತರ್ಟಿ ಸೆವೆಂತ್ ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಬಿ. ನೋಡಿ, Ranga wanted to work for two rupees. Two rupees, rupees means T W O two. ಅವನು ಕೆಲಸ ಮಾಡಲಿಕ್ಕೆ ಬಯಸಿದ ಅಂತಂದು ಹೇಳಲಿಕ್ಕೆ ಟಿ ಒ ಟು ಇಲ್ಲಿ ಬರುತ್ತೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, Ranga became flustered dash he was offered money and beedi ಅಂತಂದಿದೆ. S, ಇಲ್ಲಿ ಸರಿಯಾದ ಉತ್ತರವನ್ನು ಚೂಸ್ the suitable word ಅಂತಂದಿದೆ. ತರ್ಟಿ ಏತ್ ಕ್ವಶನ್ಗೆ option A right answer, when. Okay, next ಇಲ್ಲಿ ಪೋಯಮ್ ಇರುತ್ತೆ. ಪೋಯಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಿರ್ತವು. ತರ್ಟಿ ನೈನ್ತ್ ಕ್ವಶನಿಂದ ಪೋಯಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳದಾವ ರೀ. What was the question the speaker asked to mother when they grew old in the eternal lines ಅಂತಂದಿದೆ. Okay, ಇಲ್ಲಿ ತರ್ಟಿ ನೈನ್ತ್ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು option D right answer. Why did you name us Nile ಅಂತಂದಿದೆ. So ಇವೆಲ್ಲ ಅಲ್ಲಿ ಡೈರೆಕ್ಟಾಗಿ ಇರ್ತವು ಪ್ಯಾಸೇಜ್. ಇದು ಏನಪ್ಪ ಅದು ಪೊಯಮನ್ನು ಓದಿದಾಗ ನಿಮಗೆ ಉತ್ತರಗಳು ಗೊತ್ತಾಗ್ತವೆ ರೀ. ಓಕೆ, ಮುಂದಿನ ಪ್ರಶ್ನೆ, what was the name given to my what was the name given to me by my mother ಅಂತಂದಿದೆ. Blue Nile, white Nile ಮತ್ತು ಇಲ್ಲಿ ಖಾರ್ಟೂಮ್ ಅಂತಂದಿದೆ, ನೈಲ್ ಅಂತಂದಿದೆ. ಎಸ್, ಹಂಗಂದರೆ ರೈಟ್ ಆನ್ಸರ್ ಬಂದುಬಿಟ್ಟು ಫಾರ್ಟಿತ್ ಕ್ವಶನ್ಗೆ ಆಪ್ಷನ್ ಎ ಬ್ಲೂ ನೈಲ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Okay, forty one question, how do D how do rivers reach Khartoum as described in the poem ಅಂತಂದಿದೆ. ಇಲ್ಲಿ ಫಾರ್ಟಿ ಒನ್ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Crossing mountains, forest and valleys ಅಂತಂದಿದೆ ಇಲ್ಲ, ಸೊ ಇದು ರೈಟ್ ಆನ್ಸರ್ ಆಗುತ್ತೆ. Yes, next forty second question, when rivers confluence it is giving a beautiful message to humanity that is ಅಂತಂದಿದೆ. Forty ಸೆಕೆಂಡ್ಗೆ right answer ಬಂದ್ಬಿಟ್ಟು ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. Confluence your heart and blossom with happiness ಅಂತಂದಿದೆ ಅಲ್ಲ, ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ಏನು ಮೇಡಮ್ ಡೈಲಿ ಸೋಷಿಯಲ್ ಸೈನ್ಸ್ ಮಾಡ್ತಾ ಇದ್ರೆ ಇವತ್ತು ಇಂಗ್ಲೀಷ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ನಂದು ಕೂಡ ಇಂಗ್ಲೀಷೇ. ನಂದು ಮೂಲ ಸಬ್ಜೆಕ್ಟು, ಮೇಜರ್ ಸಬ್ಜೆಕ್ಟ್ ಬಂದುಬಿಟ್ಟು ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತಂದು ಹೇಳ್ಬಹುದು. ಡಿಗ್ರಿಯಲ್ಲಿ ಕೂಡ ಇಂಗ್ಲೀಷು, ಜೊತೆಗೆ ಬಿ ಎಡಲ್ಲಿ ಕೂಡ ಇಂಗ್ಲೀಷ್ ಹಿಸ್ಟ್ರಿ ಆಗಿರುತ್ತೆ. ಇನ್ನು ನಂತರದಲ್ಲಿ ಇಂಗ್ಲೀಷ್ ನಂದು ಸಬ್ಜೆಕ್ಟ್ ಕೂಡ ಹೌದು. ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ಜಿ ಪಿ ಎಸ್ ಟಿ ಆರ್ನಲ್ಲಿ ಇಂಗ್ಲೀಷನ್ನು ಅಟೆಂಡ್ ಮಾಡಿದ್ದೆ. ಸೊ ಅಲ್ಲಿ ಕೂಡ ಕ್ವಾಲಿಫೈಡ್ ಆಗಿರ್ತೀನಿ. ಜೊತೆಗೆ ನನಗೆ ಇಂಗ್ಲೀಷಲ್ಲಿ ಏನಪ್ಪ ಅಂತಂದರೆ ಟಿ ಇ ಟಿಯಲ್ಲಿ ಟ್ವೆಂಟಿ ಫೈವ್ ಪ್ಲಸ್ ಅಂಕಗಳು ಕೂಡ ಬಂದಿರ್ತವೆ. So English is my favourite subject and it is also our major subject. So ಹಾಗಾಗಿ ಇಂಗ್ಲೀಷಲ್ಲಿ ಸ್ವಲ್ಪ ಒಂದು ಕ್ಲಾಸ್ ಮಾಡೋಣ ಅಂತ ಜಸ್ಟ್ ಹಂಗೆ ನೋಡ್ತಾ ಇದ್ದೆ ಕ್ವಶನ್ ಪೇಪರ್ನ ಟ್ವೆಂಟಿ ಫೋರ್ತದ್ದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಓಕೆ, ನನಗೆ ಹೋದ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ದಲ್ಲಿ ಇಂಗ್ಲೀಷಿಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ಗಳು ಬಂದಿರ್ತವೆ ಅಂತಂದು ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ನಾನು ಇಂಗ್ಲೀಷ್ ಏನಾರು ಓದಲಿ ಬಿಡಲಿ, ನನಗೆ ಅಪ್ ಟು ಟ್ವೆಂಟಿ ಫೋರಿಂದನೇ start, twenty four twenty five twenty six ಈ ರೀತಿ ಅಂಕಗಳು ಬರ್ತವೆ ಅಂತ ಹೇಳ್ತಾ ನನ್ನ ಬಗ್ಗೆ ನಾನು ಹೇಳ್ಕೊಳ್ತಾ ಇಲ್ಲ. ಬಟ್ ಇಲ್ಲಿ ಇಂಗ್ಲೀಷ್ ಕ್ಲಾಸನ್ನು ಮಾಡ್ತಾ ಇದ್ದರೆ ನಿಮಗೆ ವಂಡರ್ ಅನಿಸುತ್ತೆ, ಬಟ್ ಅದಕ್ಕೆ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡೋಣ ಅಂತ ಒಂದೆರಡು ಲೈನ್ ತೊಗೊಂಡೆ ನಮ್ಮ ಮಧ್ಯೆ. ಓಕೆ, ಎಸ್, ಬನ್ನಿ ಫಾರ್ಟಿ ತರ್ಡ್ ಕ್ವಶನ್ಸ್ ನೋಡೋಣ. The blue and white Nile travel thousands of miles carrying a ಅಂತಂದಿದೆ. ನನಗಿಲ್ಲಿ ಇಂಗ್ಲೀಷ್ ನಾನು ರೀಡ್ ಮಾಡ್ತಾ ಇರೋದ್ರ ಮೇಲೆ ನಿಮಗೆ ಗೊತ್ತಾಗಿರುತ್ತೆ ಇಂಗ್ಲೀಷ್ ಏನಪ್ಪ ಇಷ್ಟು ಚೆನ್ನಾಗಿ ಓದ್ತಾರೆ ಇವರು ಅಂತಂದು. Yes, it is my major subject in degree and B Ed also. Okay, yes, heart, tree, mission, message. ಆದರೆ ನನಗೆ ಬೇರೆದವ್ರಿಗೆ ಟೀಚ್ ಮಾಡೋಕ್ಕೆ ಬರೋದಿಲ್ಲ. ನನಗೆ ಎಷ್ಟು ಬೇಕಲ್ಲ ಅಷ್ಟು ಇಂಗ್ಲೀಷನ್ನು ನಾನು ಓದ್ಕೋತೀನಿ, ಬರೀತೀನಿ ಎಲ್ಲ. ನನಗೆ ಇಂಗ್ಲೀಷಲ್ಲಿ ತುಂಬ ಹಿಡಿತ ಇದೆ, ಆದರೆ ಅದನ್ನು ಟೀಚ್ ಮಾಡೋದಂದರೆ ಸ್ವಲ್ಪ ಕಷ್ಟ. ಅದು ಸಣ್ಣ ಮಕ್ಕಳಿಗಾದರೆ ಮಾಡಿಬಿಡ್ಬೋದು, ಹೈಸ್ಕೂಲು ಕಾಲೇಜ್ ಮಕ್ಕಳಿಗೆ ಅಥವಾ ಪ್ರೈಮರಿ ಮಕ್ಕಳಿಗಾದರೆ ಇಂಗ್ಲೀಷನ್ನು ಆರಾಮಾಗಿ ಕಲಿಸ್ಬಹುದು. ಬಟ್ ನಿಮಗೆ ದೊಡ್ಡವರಿಗೆ ಕಲಿಸ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ನಾನು ಇಂಗ್ಲೀಷ್ ಕ್ಲಾಸಸ್ಸೆಲ್ಲ ಮಾಡೋದಿಲ್ಲ, ಜಸ್ಟ್ ಹಾಗೆ ಸ್ವಲ್ಪ ಇರಲಿ ಅಂತಂದು ಇದೊಂದು ಕ್ಲಾಸ್ ಮಾಡ್ತಾ ಇದ್ದೀನಿ. ಓಕೆ, ಎಸ್, ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಆಪ್ಷನ್ ಸಿ ಇದು ಮಿಷನ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್. ಇವೆಲ್ಲ ಪೋಯಮ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಸ್ಗಳು, ಅದರಲ್ಲಿರ್ತಕ್ಕಂತಹ ಲೈನ್ಸ್ಗಳು ಇವು. Okay, God has commanded you to give a message ಅಂತಂದಿದೆ. The figure of speech ನೋಡಿ, ಇದು ಇಂಪಾರ್ಟೆಂಟ್. ಇದು ಏನಪ್ಪ ಅಂತಂದರೆ ಇದು ನಮ್ಮ ಒಂದು ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರ ಆಗಿರುತ್ತೆ. ಇಲ್ಲಿ ಫಿಗರ್ ಆಫ್ ಸ್ಪೀಚ್ ಬಗ್ಗೆ ಪ್ರಶ್ನೆ ಕೇಳಿರ್ತಾರೆ. God has com commanded you to give a message ಅಂತಂದಿದೆ. The figure of speech of the sentence is ಅಂತಂದಿದೆ. ಪರ್ಸನಿಫಿಕೇಶನ್, ಸಿಮಿಲಿ, ಮೆಟಾಫರ್ ಮತ್ತು ಐರೋನಿ ಅಂತಂದಿದೆ. ಎಸ್, ಫಾರ್ಟಿ ಫೋರ್ತ್ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಅಂತಂದು ಹೇಳ್ಬೋದು, ಪರ್ಸನಿಫಿಕೇಶನ್ ಅಂತಂದು. ಇಲ್ಲಿ ನಿರ್ಜೀವ ವಸ್ತುಗಳನ್ನು ಸಜೀವ ವಸ್ತುಗಳಿಗೆ ಏನು ಮಾಡೋದು, ಕನ್ವರ್ಟ್ ಮಾಡಿ ಹೇಳೋದನ್ನು ಪರ್ಸಾನಿಫಿಕೇಶನ್ ಅಂತಂದು ಹೇಳ್ತಾರ ಅಂತಂದೇ ಇಲ್ಲಿ ಹೇಳಬಹುದು. So option A right answer. Okay, forty fifth question, read the poem and choose the correct rhyme scheme ಅಂತಂದಿದೆ. Our mother said lovingly, ho our children, you travel and travel, cross mountains, forests and valleys ಅಂತಂದಿದೆ. So ಇಲ್ಲಿ ಎ ಎ ಬಿ ಬಿ ಈ ರೀತಿ ಒಂದು ರೈಮ್ ಸ್ಕೀಮ್ ಅಂತ ಕೊಟ್ಟಿರ್ತಾರೆ. ಸೊ ಆವಾಗ ನಾವು ಏನು ಮಾಡ್ಬೇಕಂತಂದರೆ ಇಲ್ಲಿರ್ತಕ್ಕಂಥ ಅಂಶಗಳನ್ನು ಗಮನಿಸ್ಕೋಬೇಕಾಗತ್ತೆ.
ಇಲ್ಲಿ ನೋಡಿ ಯಾವ್ದ್ಯಾವ್ದು ಲೈನ್ಸ್ ಇಲ್ಲಿ ಲಾಸ್ಟಿಗೆ ಯಾವ ಒಂದು ಲೆಟ್ರಿಂದ ಎಂಡ್ ಆಗಿದೆ ಅಂತ ನೋಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ನೋಡಿ ಚಿಲ್ಡ್ರನ್ ಅಂತಂದಿದೆ, ಇಲ್ಲಿ ಮೌಂಟೇನ್ ಅಂತಂದಿದೆ. ಸೊ ಇಲ್ಲಿ ಲವಿಂಗ್ಲಿ ಅಂತಂದಿದೆ, ಇಲ್ಲಿ ವ್ಯಾಲೀಸ್ ಅಂತಂದಿದೆ, ಇಲ್ಲಿ ಟ್ರಾವೆಲ್ ಅಂತಂದಿದೆ. ಸೊ ಈ ರೀತಿ ಇದ್ದಾಗ ಇದು ನೋಡಿ ಇಲ್ಲಿ ಎರಡೆರಡು ಲೈನನ್ನು ತಗೊಂಡು ನಾವಿಲ್ಲಿ ರೈಮ್ ಸ್ಕೀಮನ್ನು ಹೇಳಬೇಕಾಗತ್ತೆ ಪೋಯಮನ್ನು ತೆಗೆದುಕೊಂಡಾಗ. ಸೊ ಫಾರ್ಟಿ ಫಿಫ್ತ್ ಕ್ವಶನ್ಗೆ ಆಪ್ಷನ್ ಡಿ ಇಲ್ಲಿ right answer. A B C ಡಿಲಿ ಯಾವುದೇ ರೀತಿಯಾದಂಥ ಸೇಮ್ ಲೈನ್ ಲೈನ್ಸ್ಗಳು ಬಂದಿರೋದಿಲ್ಲ. ಇಲ್ಲಿ ನೋಡಿ ಎಲ್ ವೈ ಅಂತಂದೈತಿ. ಸೊ ಇಲ್ಲಿ ಎಲ್ ವೈ ಇರಬೇಕಿತ್ತು ಅಥವಾ ಇಲ್ಲಿ ಇರಬೇಕಿತ್ತು. ಇಲ್ಲಿ ಇದ್ದಿದ್ರೆ ನಾವು ಅವಾಗ ಏನು ಕೊಡಬೇಕಿತ್ತು, ಎ ಮತ್ತು ಸಿ, ಎ ಮತ್ತು ಡಿ ಅಂತ ಹಿಂಗೆ ಕೊಡಬೇಕಿತ್ತು. ಬಟ್ ಇಲ್ಲಿ ಎಲ್ ವೈ ಇಲ್ಲಷ್ಟೇ ಇದೆ. ಇಲ್ಲಿ ಇ ಎನ್ ಅಂತಂದಿದೆ ಲಾಸ್ಟಿಗೆ, ಇಲ್ಲಿ ಇ ಎಲ್ ಅಂತಂದಿದೆ, ಇಲ್ಲಿ ವೈ ಎಸ್ ಅಂತಂದಿದೆ. ಈ ರೀತಿಯಾಗಿ ಬೇರೆ ಬೇರೆ ವರ್ಡ್ಸ್ಗಳು ಇರ್ತವೆ, ಲೆಟರ್ಸ್ಗಳು ಇರ್ತವೆ ಅಂತಂದು ಹೇಳ್ಬೋದು. ಕೊನೆಯ ಲೆಟರ್ಸ್ಗಳು ಏನು ಸೇಮ್ ಸೇಮ್ ಇರ್ತಾವಲ್ಲ ಅದನ್ನು ನಾವು ಇಲ್ಲಿ ರೈಮ್ ಸ್ಕೀಮ್ ಆಗಿ ನಾವು ಕೊಡಬೇಕಾಗತ್ತೆ. ಬಟ್ ಇಲ್ಲಿ ನಾಲ್ಕು ಲೈನ್ಗಳು ಕೂಡ ಬೇರೆ ಬೇರೆ ಲೆಟರ್ಗಳಿಂದ ಎಂಡ್ ಆದಂಥ ಒಂದು ಕಾರಣದಿಂದಾಗಿ ಇದು ಡಿಫ್ರೆಂಟ್ಲಿ ರೈಮ್ ಸ್ಕೀಮ್ ಡಿಫ್ರೆಂಟ್ ಆಗಿರೋದ್ರಿಂದ ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. Okay, yes, forty sixth question, choose the correct verb from the sentence ಅಂತಂದಿದೆ. S, ಇಲ್ಲಿ ವರ್ಬ್ ಅಂದರೆ ಕ್ರಿಯಾಪದವನ್ನು ನಾವು ಗುರುತಿಸಬೇಕು. The windows was open and the bird dash into the room ಅಂತಂದಿದೆ. Forty six ಕ್ವಶನ್ಗೆ ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಸಿ ಅಂತಂದು ಹೇಳ್ಬೋದು. ಫ್ಲೇವ್ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, choose the appropriate superlative degree for the given sentence ಅಂತಂದಿದೆ. Very few kings were as great as Ashoka ಅಂತಂದಿದೆ. ಇಲ್ಲಿ ನಮಗೆ ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ಕನ್ವರ್ಟ್ ಮಾಡಿ ಬರೀ ಅಂತಂದು ಹೇಳಿದ್ದಾರೆ. ಓಕೆ, ಎಸ್, ಇಲ್ಲಿ ನಲವತ್ತೇಳನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಅಂತಂದು ಹೇಳ್ಬೋದು. ಇಲ್ಲಿ ಇ ಎಸ್ ಟಿ ಗ್ರೇಟೆಸ್ಟ್ ಅಂತ ಕೊಡಬೇಕು ನಾವು, ಏಕಂದ್ರೆ Ashoka was the one of the greatest king. E S T ಎಂಬಂಥ ಒಂದು ಪದವನ್ನು ಉಪಯೋಗಿಸಿ ಗ್ರೇಟೆಸ್ಟ್, ಹವೆಸ್, ಹೈಯೆಸ್ಟ್, ಮತ್ತೇನಪ್ಪ ಅಂತಂದರೆ ವೆರಿ ನೈಸೆಸ್ಟ್, ಈ ರೀತಿ ಎಸ್ಟ್ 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 ಅಂತಂದು ಹೇಳ್ತಾ ಹೋಗ್ತೇವಲ್ಲ. ಸೊ ಮೋರ್ ದ್ಯಾನ್ ಅಂತ ಈ ರೀತಿ ನಾವು ಕೊಟ್ಟಾಗ ಅದು ಸೂಪರ್ಲೇಟಿವ್ ಡಿಗ್ರಿಗೆ ಸಂಬಂಧಪಟ್ಟಿರ್ತೈತಿ ಅಂತಂದು ಹೇಳ್ಬೋದು. ಈಗ ಮೋರಿಗೆ ನೋಡಿ much, more, most, S T ಅಂತಂದು ಏನು ಬರುತ್ತಲ್ಲ, ಸೊ ಅಂಥ ಎಲ್ಲ ಪದಗಳು ಕೂಡ ಏನಪ್ಪ ಅಂತಂದ್ರೆ ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ಬರ್ತವು ಅಂತಂದು ಹೇಳಬಹುದು. ಇಲ್ಲಿ ಫಸ್ಟ್ ಒನ್ ಸ್ಟೇಟ್ಮೆಂಟ್ ನೋಡಿ ಏನಿದೆ, Ashoka was the greatest king ಅಂತಂದಿದೆ. ಇಲ್ಲಿ Ashoka is the greatest king ಅಂತಂದಿದೆ. Second one is, was, was, one of the ಅಂತಂದು ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಏನು ಪ್ರಶ್ನೆ ಅಂತಂದ್ರೆ very few kings were great as Ashoka ಅಂತಂದಾಗ ಕೆಲವೇ ಕೆಲವು ರಾಜರಲ್ಲಿ ಅಶೋಕ ಒಬ್ಬ ಅತ್ಯಂತ ಖ್ಯಾತ ಅಥವಾ ಪ್ರಸಿದ್ಧ ಅರಸನಾಗಿದ್ದಾನೆ ಅಂತಂದು ಇಲ್ಲಿ ಒಂದು ಲೈನನ್ನು ಕೊಟ್ಟಿರ್ತಾರೆ. ಸೊ ಅವಾಗ ನಾವು ಕೊಟ್ಟಾಗ ಅಶೋಕ ವಾಸ್ ಅಂತ ತಗೋಬೇಕಾಗತ್ತೆ. ಯಾಕಂದರೆ ಇದು ಅಶೋಕ ನಡೆದು ಹೋದಂಥ ಒಂದು ಸಂಘಟನೆ, ಒಂದು ಘಟನೆ ಆದಂಥ ಒಂದು ಕಾರಣದಿಂದಾಗಿ ಇದನ್ನು ಏನಂತ ತಗೋಬೇಕಂದ್ರೆ ಅಶೋಕ ಕೂಡ ಒಬ್ಬನು ಏನಂದರೆ ಅತ್ಯಂತ ಪ್ರಸಿದ್ಧ ಅರಸನಾಗಿದ್ದಾನೆ. ಅಶೋಕ ಕೂಡ ಒಬ್ಬ ಪ್ರಸಿದ್ಧ ಅರಸ, one of the one of the ಅಂತ ತಗೋಬೇಕಾಗತ್ತೆ. ಸೊ ಹಂಗೆ ತಗೊಂಡಾಗ ಅದು ಸರಿಯಾದ ಉತ್ತರವಾಗತ್ತೆ ಅಂತಂದು ಇಲ್ಲಿ ಹೇಳ್ಬೋದು. So option C is right answer. Okay, ಮುಂದಿನ ಪ್ರಶ್ನೆ, Read the given sentence and identify the suitable reported speech ಅಂತಂದಿದೆ. So ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ ಇಂಡೈರೆಕ್ಟ್ ಸ್ಪೀಚಲ್ಲಿ, ಅದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರಿಬೇಕು ನಾವು ಇವಾಗ. Can I help you with your homework said my mother. Yes, ಇಲ್ಲಿ ಫಾರ್ಟಿ ಏಯ್ತ್ ಕ್ವಶನ್ಗೆ ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ my mother asked me whatever whether he could help me with my homework. ಅಂದರೆ ನನ್ನ ತಾಯಿ ಏನು ಹೇಳಿದ್ರು, ನನಗೆ ಹೋಮ್ವರ್ಕ್ ಮಾಡಲಿಕ್ಕೆ ಹೆಲ್ಪ್ ಮಾಡಿ ಮಾಡಲಾ ಅಂತಂದು ತಾಯಿ ಕೇಳಿದರು. ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಸೊ ಅವಾಗ ಅವಳು ಹೇಳ್ತಾಳೆ, ನನ್ನ ತಾಯಿ ನನ್ನ ಕೇಳಿದರು ನಿನ್ನ ಹೋಮ್ವರ್ಕ್ ಮಾಡಲಿಕ್ಕೆ ನಾನು ಹೆಲ್ಪ್ ಮಾಡಲಾ ಅಂತ ಕೇಳ್ತಾರ ಕೇಳಿದರು ಅಂತಂದು ಅವಳು ಇಲ್ಲಿ ರಿಪೋರ್ಟೆಡ್ ಸ್ಪೀಚಲ್ಲಿ ಇದನ್ನು ಹೇಳ್ತಾಳೆ. ಓಕೆ, ಮುಂದಿನ ಪ್ರಶ್ನೆ, Choose the correct combined sentence ಅಂತಂದಿದೆ. S, ಇಲ್ಲಿ ಎರಡು ಸೆಂಟೆನ್ಸ್ಗಳನ್ನ ಕೊಟ್ಟಿರ್ತಾರೆ, ಅದನ್ನು ನಾವು ಇಲ್ಲಿ ಏನು ಮಾಡಬೇಕು, ಸಂಯೋಗ ಒಂದು ವಾಕ್ಯವನ್ನಾಗಿ ಬರಿಬೇಕಾಗತ್ತೆ, ಸಂಯೋಜನಾ ವಾಕ್ಯವನ್ನಾಗಿ ನಾವು ಮಾಡಬೇಕಾಗತ್ತೆ. ಟೂ ಸೆಂಟೆನ್ಸ್ ಇದೆ ಇಲ್ಲಿ. First sentence, there was heavy traffic, I could not reach the office in time ಅಂತಂದಿದೆ. So ಇಲ್ಲಿ ನಾವು ಏನಂತಂದ್ರೆ ಅದನ್ನೆಲ್ಲವನ್ನು ಸೇರಿಸ್ಕೊಂಡು ಒಂದೇ ಸೆಂಟೆನ್ಸ್ ಮಾಡಬೇಕು. ಫಾರ್ಟಿ ನೈನ್ತ್ ಕ್ವಶನ್ಗೆ ಆಪ್ಷನ್ ಬಂದುಬಿಟ್ಟು ಆಪ್ಷನ್ ಎ ರೈಟ್ ಆನ್ಸರ್ ಇಲ್ಲಿ. Okay, in spite of heavy traffic I could not reach the office in time ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Okay, next question, identify the suitable voice of the given sentence ಅಂತಂದಿದೆ. Mona completed the sum ಅಂತಂದಿದೆ. S, ಇಲ್ಲಿ ಈ ಫಿಫ್ಟಿತ್ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ರೈಟ್ ಆನ್ಸರ್ ಅಂತಂದೇ ಹೇಳಬಹುದು. Okay, the sum was completed by Mouna ಅಂತಂದಿಲ್ಲಿ right answer ಆಗುತ್ತೆ. Okay, yes, next question, active voice ಮತ್ತು ಪ್ಯಾಸಿವ್ ವಾಯ್ಸ್ಗಳು ಅವು. N C T stands for ಅಂತಂದಿದೆ. S, N C ಟಿಯ ಒಂದು ಲಾಂಗ್ ಫಾರ್ಮನ್ನು ಕೇಳಿರ್ತಾರ ಅಂತಂದೇ ಹೇಳಬಹುದು ಇಲ್ಲಿ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ರೈಟ್ ಆನ್ಸರ್ ರೀ. National Council for Teacher Education ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Yes, fifty second question, the second tongue of the all of the teacher in the general and right hand of a language teacher is ಅಂತಂದಿದೆ. S, ಇಲ್ಲಿ ಎರಡನೇ ನಾಲಿಗೆ, ಶಿಕ್ಷಕನ ಎರಡನೇ ನಾಲಿಗೆ ಮತ್ತು ಏನಪ್ಪ ಅಂದರೆ teacher in general and right hand ಅಂದರೆ ಶಿಕ್ಷಕರ ಬಲಗೈ ಅಂತ ಯಾವುದನ್ನು ಕರಿತೇವಿ ಲ್ಯಾಂಗ್ವೇಜ್ ಟೀಚರ್ಗೆ ಅಂತ ಪ್ರಶ್ನೆ ಕೇಳಿರ್ತಾರೆ ಇಲ್ಲಿ. ಸೊ ಸರಿಯಾದ ಉತ್ತರ ಚಾಕ್ ಬೋರ್ಡ್ ಅಥವಾ ಕಪ್ಪು ಹೊಲಿಗೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಎರಡನೇ ನಾಲಿಗೆ ಯಾವುದು ಅಂತ ನಮ್ಮ ಕನ್ನಡದಲ್ಲಿ ಕೇಳಿದ್ರೆ ಸ್ಪಷ್ಟವಾಗಿ ನಾವು ಉತ್ತರವನ್ನು ಕೊಟ್ಬಿಡ್ತೀವಿ. ಸೆಕೆಂಡ್ ಟಂಗ್ ಅಂತಂದು ಕೊಟ್ಟಿದ್ದಾರೆ. ಎರಡನೇ ನಾಲಿಗೆ ಯಾವುದು ಶಿಕ್ಷಕಂದು ಅಥವಾ ಶಿಕ್ಷಕರ ಬಲಗೈ ಅಂತಂದು ಕರಿತೇವೆ, ಅದು ಯಾವುದು ಅಂತ ಕೇಳಿದಾರೆ. ಸೊ ಇಲ್ಲಿ ಕಪ್ಪು ಹೊಲಿಗೆ ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ಚಾಕ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ, ಚಾಕ್ ಪೀಸಿಂದ ಬರೆಯೋದು ಯಾವುದು, ಕಪ್ಪು ಹೊಲಿಗೆನೇ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ನೋಡಿ ಆಪ್ಷನ್ಸ್ಗಳನ್ನ ಹೆಂಗೆ ಕೊಟ್ಟಿರ್ತಾರೆ ಅಂತಂದು a piece of chalk, red pen, time table ಅಂತ ಕೊಟ್ಟಿರ್ತಾರೆ. ನೋ, ಇವು ಮೂರು ಕೂಡ ಅಲ್ಲ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು option A right answer. So ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು ಇವು. ಮುಂದಿನ ಪ್ರಶ್ನೆ ರೀ, The approach which emphasizes, emphasizes the more use of target languages and there is hardly scope to use mother tongue of the pupils as the structure of English language can be uh, translated into mother tongue is known as ಅಂತಂದಿದೆ. ಇಲ್ಲಿ ಫಿಫ್ಟಿ ತರ್ಡ್ಗೆ ಕ್ವಶನ್ ಆನ್ಸರ್ಸ್ ಆಪ್ಷನ್ ತ್ರೀ ಅಂತಂದೇ ಹೇಳ್ಬೋದು. ಇಲ್ಲಿ ಸ್ಟ್ರಕ್ಚರಲ್ ಅಪ್ರೋಚಸ್ ಇದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಇರ್ತಕ್ಕಂಥ ಒಂದು ವಿಷಯವನ್ನು ಅದನ್ನು ಮದರ್ ಟಂಗಿಗೆ ಟ್ರಾನ್ಸ್ಲೇಟೆಡ್ ಮಾಡಿ ಅದನ್ನು ಕಲಿಸ್ತಕ್ಕಂಥ ಒಂದು ಶೈಲಿಯನ್ನು ಏನಂತ ಕರೀತಾರ ಅಂತಂದಿದೆ. ಇಲ್ಲಿ ಸ್ಟ್ರಕ್ಚರಲ್ ಅಪ್ರೋಚ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಫಿಫ್ಟಿ ಫೋರ್ತ್ ಫಿಫ್ಟಿ ಫೋರ್ತ್ ಕ್ವಶನ್ ನೋಡೋಣ. ರಿಸೆಪ್ಟಿವ್ ವೊಕ್ಯಾಬ್ಯುಲರಿ is ಅಂತಂದಿದೆ. ಎಸ್, ಫಿಫ್ಟಿ ಫೋರ್ತ್ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಇಲ್ಲಿ right answer. Recognizing words while listening or reading. ಅಂದರೆ ವೊಕ್ಯಾಬ್ಯುಲರಿ ಅಂದರೆ ಒಂದು ಶಬ್ದ ಭಂಡಾರವನ್ನು ಹೆಚ್ಚಿಸಲಿಕ್ಕೆ ನಮಗೆ ಯಾವ ಒಂದು ಅಂಶ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ಕೇಳಿದಾರೆ. ಮತ್ತು ಕೇಳೋದು ಮತ್ತು ಓದುವುದು ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದು ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ. The change in the form of the word or word as grammatical accepted to obtain the intended meaning as known as ಅಂತಂದಿದೆ. ಫಿಫ್ಟಿ ಫೈವ್ ಫಿಫ್ತ್ಗೆ ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಡಿ ಇಂಪ್ಲೆಕ್ಷನ್ಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Yes, fifty sixth question. The statements that describe the knowledge, skill and attitudes which students should acquire acquire by the end of particular class or course is known as ಅಂತಂದಿದೆ. Learning outcomes, item bank, learners outcomes ಮತ್ತು ಲರ್ನಿಂಗ್ ಅಬ್ಜೆಕ್ಟಿವ್ಸ್ ಅಂತಂದಿದೆ. ಎಸ್, ಫಿಫ್ಟಿ ಸಿಕ್ಸ್ತ್ಗೆ ಕ್ವಶನ್ಗೆ ಆಪ್ಷನ್ ರೈಟ್ ಆನ್ಸರ್ ಇದು. Okay okay next question. A teacher divided divides the classroom into small group and ask uh, them to discuss and present their views on conservation of water. The students are free uh, present uh, free to present their view in the form of written description, role play, verbal presentation, et cetera. The teacher facilitates as and the when required the approaches is known as ಅಂತಂದಿದೆ. Natural approach, structural approach, deductive approach ಮತ್ತು ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಂತಂದಿದೆ. ಫಿಫ್ಟಿ ಸೆವೆಂತ್ಗೆ ರೈಟ್ ಆನ್ಸರ್ ಆಪ್ಷನ್ ಡಿ ಇಲ್ಲಿ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ. The study of articulation, transformation and reception of speech sound is called ಅಂತಂದಿದೆ. Option A right answer, phonetics ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ.
Okay, fifty ninth question. The teacher first presents an object book. The teacher holds a book in his hand and show into the whole class and say, book, this is your book, my book is red, your book is blue, this is an example for ಅಂತಂದಿದೆ. ಇಲ್ಲಿ ಸರಿಯಾದ ಉತ್ತರ option B right answer, the word method ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Yes, last question. Assessment is made along with the teaching of lesson throughout the academic year, which includes oral tests and co-curricular activities, is known as ಅಂತಂದಿದೆ. ಇಲ್ಲಿ ರೈಟ್ ಆನ್ಸರ್ ಬಂದುಬಿಟ್ಟು option B right answer, formative assessment ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಮತ್ತು ಇಲ್ಲಿ ಕೀ ಉತ್ತರಗಳು ಕೂಡ ಫೈನಲ್ ಕೀ ಉತ್ತರಗಳಾಗಿರ್ತವೆ. ಸೊ ಈ ಒಂದಿಷ್ಟು ಕ್ವಶನ್ ಆನ್ಸರ್ಸ್ಗಳನ್ನ ನೋಡ್ಕೊಳ್ಳಿ, ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಂದು ಹೇಳ್ತಾ thank you all.